ನಾನು Mahantesh Ittanagi, ಸದ್ಯ CR police constabel ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಒಂದು ಅವಧಿಯಲ್ಲಿ ಪ್ರಮುಖವಾಗಿ ಏನಪ್ಪ ಅಂತಂದರೆ ಒಂದು police constabel ಪರೀಕ್ಷಾ ಆಕಾಂಕ್ಷಿಗಳಿಗೆ ಒಂದು ಲೈವ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಸೊ ಮೊದಲನೇದಾಗಿ ಏನಪ್ಪ ಅಂತಂದರೆ ಈಗಾಗಲೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಾಗಿದೆ, ಒಂದು 5,000 ಸಬ್ಸ್ಕ್ರೈಬರನ್ನು ಪೂರ್ಣಗೊಳಿಸಿದೆ ನಿನಗೆ. ಸೊ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸಂಕ್ಷಿಪ್ತವಾಗಿ ನನ್ನ ಒಂದು ಏನಪ್ಪ ಅಂತಂದರೆ ಒಂದು ಪರಿಚಯವನ್ನು ನಾನು ನಿಮ್ಮೊಂದಿಗೆ ಮಾಡಿಕೊಳ್ತೀನಿ. ಏನಪ್ಪ ಅಂತಂದರೆ ನನ್ನ ಹೆಸರು ಮೊದಲನೇದಾಗಿ Mahantesh Ittanagi ಅಂತ. ನಾನು 2019ರ ಒಂದು CR police constabel ಆಗಿ ಆಯ್ಕೆಯಾಗಿದ್ದು, ಪ್ರಸ್ತುತ ಒಂದು CR police ಕಾನ್ಸ್ಟೇಬಲಲ್ಲಿ ನಾನು ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಪ್ರಶ್ನೆ ನನ್ನ ಉತ್ತರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಿಮ್ಮ ಪ್ರಶ್ನೆಯನ್ನು ಕೇಳ್ಬೋದು. ಹಲವಾರು ಜನ ಮೆಸೇಜ್ ಮಾಡ್ತಾಯಿದ್ದಾರೆ. ಹಾಯ್ ಚಂದ್ರ ಅವರೇ, ಹಾಯ್. ಪೊಲೀಸ್ ಎಕ್ಸಾಮ್ ಯಾವಾಗ? ನಮಸ್ತೆ ಸರ್ ವೆಂಕಿ ಅವರೇ. PCI exam ಯಾವಾಗ? ಕಿರಣ್ ಅವರೇ ನಮಸ್ಕಾರ. ಸಿದ್ದು CRDR exam. ಹಲವಾರು ಜನ ಈ ಒಂದು CRDR police exam ಬಗ್ಗೆನೇ ಕೇಳ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಈಗಾಗಲೇ ಅದ್ರ ಬಗ್ಗೆನೂ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಏನಪ್ಪ ಅಂತಂದರೆ ಇದು ಫೆಬ್ರವರಿ ತಿಂಗಳು ಸ್ನೇಹಿತರೆ, ಇದು ಫೆಬ್ರವರಿ ತಿಂಗಳು. ನೆಕ್ಸ್ಟ್ ಬರೋದು ಮಾರ್ಚು. ಫೆಬ್ರವರಿ ಮತ್ತು ಮಾರ್ಚ್ದಲ್ಲಿ ಏನಾಗಿದೆ ಅಂತ ನೋಡ್ಕೋತ ಹೋದರೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಈಗಾಗಲೇ ಏರ್ ಶೋ ನಡೀತಾ ಇದೆ ಸ್ನೇಹಿತರೆ. ಒಂದು ಬೆಂಗಳೂರಲ್ಲಿ ಏರ್ ಶೋ ನಡೀತಾ ಇದೆ. ತದನಂತರದಲ್ಲಿ ಏನಪ್ಪ ಅಂತಂದರೆ ನೆಕ್ಸ್ಟ್ ಈಗಾಗಲೇ ಒಂದು ಅಧಿವೇಶನವೂ ಕೂಡ ನಡೀತಾ ಇದೆ, ಒಂದು ಬಜೆಟ್ ಅಧಿವೇಶನವೂ ಕೂಡ ನಡೀತಾ ಇದೆ. ಈ ಒಂದು ಬಜೆಟ್ ಅಧಿವೇಶನ ಆಗಿರ್ಬೋದು, ಹಾಗೆ ಏರ್ ಶೋ ಆಗಿರ್ಬೋದು, ಇದೆಲ್ಲವನ್ನು ಮುಗಿಸಿದ ನಂತರ ಏನಾಗುತ್ತಪ್ಪ ಅಂತಂದರೆ ಒಂದು ಮಾರ್ಚ್ನಲ್ಲಿ ಎಕ್ಸಾಮ್ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವುದಪ್ಪ ಅಂತಂದರೆ ಒಂದು CR ಆಗಿರ್ಬೋದು, ಹಾಗೆ ಒಂದು DR ಆಗಿರ್ಬೋದು, ಒಂದು CR ಆಗಿರ್ಬೋದು, DR ಆಗಿರ್ಬೋದು, ಹಾಗೆ civil police constabel ಕೂಡ ಆಗಿರ್ಬೋದು. ಇವೆಲ್ಲವೂ ಕೂಡ ಒಂದು ಮಾರ್ಚ್ದಲ್ಲಿ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಹಾಗೆ ಇನ್ನೊಂದು ಕೆಲವೊಂದಷ್ಟು ಜನ ಏನು ಹೇಳ್ತಿದಾರಪ್ಪ ಅಂತಂದರೆ, ಸರ್ ಮೋಸ್ಟ್ಲಿ ಏನಪ್ಪ ಅಂತಂದರೆ ಮಾರ್ಚ್ ಅಥವಾ ಏಪ್ರಿಲಲ್ಲಿ ಒಂದು ಕೋಡ್ ಆಫ್ ಕಂಡಕ್ಟ್ ಜಾರಿಗೆ ಬರ್ತದೆ, ನೀತಿ ಸಂಹಿತೆ ಜಾರಿಗೆ ಬರ್ತದೆ. ಆದ ನಂತರ ಏನಪ್ಪ ಅಂತಂದರೆ ಒಂದು ಎಕ್ಸಾಮ್ ನಡ್ಸೋಕ್ಕೆ ಸಾಧ್ಯತೆ ಆಗುತ್ತಾ ಇಲ್ಲ ಅಂತ. ಸ್ನೇಹಿತರೆ, ಇದು ನೋಡಿ ಏನಪ್ಪ ಅಂತಂದರೆ ಈಗಾಗಲೇ ಇದು CRDR ಏನಿದೆ, CRDR ಆಗಿರ್ಬೋದು, ಹಾಗೆ ಒಂದು civil police constabel ಆಗಿರ್ಬೋದು, ಹಾಗೆ ಒಂದು PS ಆಗಿರ್ಬೋದು. ಇದೇನಪ್ಪ ಅಂತಂದರೆ ಈಗಾಗಲೇ ಏನಾಗಿದೆ, ಇದು ನೋಟಿಫಿಕೇಶನ್ ಆಗೋಗಿದೆ. ನೀತಿ ಸಂಹಿತೆ ಪ್ರಕಾರ ಏನಪ್ಪ ಅಂತಂದರೆ ಯಾವುದೇ ಒಂದು ಹೊಸ ನೋಟಿಫಿಕೇಷನ್ನ ಹೊರಡಿಸೋಕ್ಕೆ ಸಾಧ್ಯವಿಲ್ಲ. ಏನಪ್ಪ ಅಂತಂದರೆ ಯಾವುದೇ ಒಂದು ಹೊಸ ನೋಟಿಫಿಕೇಷನನ್ನು ಹೊರಡಿಸೋಕ್ಕೆ ಸಾಧ್ಯವಿಲ್ಲ. ಈಗಾಗಲೇ ಏನಾಗಿರ್ತದೆ, ನೋಟಿಫಿಕೇಷನ್ ಆಗಿರೋಂಥ ಒಂದು ಯಾವುದೇ ಒಂದು ರಿಕ್ರೂಟ್ಮೆಂಟನ್ನು ಎಕ್ಸಾಮನ್ನು ನಡೆಸ್ಬೋದು ಸ್ನೇಹಿತರೆ, ಎಕ್ಸಾಮನ್ನು ನಡೆಸ್ಬೋದು, ಫಿಸಿಕಲ್ ನಡೆಸ್ಬೋದು, ಎಲ್ಲವನ್ನು ನಡೆಸ್ಬೋದು. ಆದರೆ ಏನಪ್ಪ ಅಂತಂದರೆ ಹೊಸದಾಗಿ ಯಾವುದೇ ನೋಟಿಫಿಕೇಷನನ್ನು ಮಾಡೋ ಹಾಗಿಲ್ಲ ಈ ಒಂದು ನೀತಿ ಸಂಹಿತೆಯ ಪ್ರಕಾರ. ಹಾಗಾದರೆ ಏನಪ್ಪ ಹಾಗಂದರೆ ಈಗಾಗಲೇ CRDR ಆಗಿದೆ, CRDR ಕಾಲಾಗಿದೆ, ಸಿವಿಲು ಕಾಲಾಗಿದೆ. ಇನ್ನೇನಪ್ಪ ನೆಕ್ಸ್ಟ್ ಏನಾಗಬೇಕಾಗಿದೆ, ಎಕ್ಸಾಮ್ ಕಂಡಕ್ಟ್ ಆಗಬೇಕಾಗಿದೆ, ಎಕ್ಸಾಮ್ ನಡೆಸಬೇಕಾಗಿದೆ. ಸೊ ಎಕ್ಸಾಮ್ ಏನಾಗುತ್ತೆ, ಒಂದು ಫೆಬ್ರವರಿ ಏರ್ ಶೋ ಇರೋದ್ರಿಂದ ಮಾರ್ಚ್ ಅಥವಾ ಏನಪ್ಪ ಮಾರ್ಚ್ ಅಥವಾ ಮುಂದ್ಗಡೆ ನಡೆಸುವ ಸಾಧ್ಯತೆ ಇದೆ. ಅಕಸ್ಮಾತ್ ಮಾರ್ಚಲ್ಲೂ ನಡೆಸಲಿಲ್ಲ ಅಂತಂದರೆ ಯಾವಾಗ ಎಕ್ಸಾಮ್ ಅಂತ ತಮ್ಮೆಲ್ಲರೂ ಕೇಳ್ತಾ ಇದ್ರಿ. ಸೊ ಅಕಸ್ಮಾತ್ ಮಾರ್ಚಲ್ಲೂ ನಡೆಸಲಿಲ್ಲ ಅಂತಂದರೆ ಆಫ್ಟರ್ ಎಲೆಕ್ಷನ್ ಸ್ನೇಹಿತರೆ, ಆಫ್ಟರ್ ಎಲೆಕ್ಷನ್ ಆಗುವ ಸಾಧ್ಯತೆ ಇದೆ. ಯಾಕಂದರೆ ನೀತಿ ಸಂಹಿತೆ ಜಾರಿಗೆ ಇಲ್ಲದಿರೋದು ಕೂಡ ಎಕ್ಸಾಮ್ ನಡೆಸ್ಬೋದು. ಬಟ್ ಏನಾಗುತ್ತೆಪ್ಪ ಅಂತಂದರೆ ಇಲೆಕ್ಷನ್ ಡ್ಯೂಟಿಗಳು ಒಂದು ಪೊಲೀಸ್ ಇಲಾಖೆಯಲ್ಲಿ ಬರುವುದರಿಂದ ಇಲ್ಲಿ ಈ ರೀತಿ ಇಲೆಕ್ಷನ್ ಡ್ಯೂಟಿ ಬಂದಾಗ ಜಾಸ್ತಿ ಎಕ್ಸಾಮ್ ಆಗಲಿ ಇನ್ನೂ ಬೇರೆ ಡ್ಯೂಟಿಗಳಿಗೆ ಸಂಬಂಧಪಟ್ಟಂತೆ ಮೇನ್ ಸಾಲಲ್ಲ. ಸೊ ಅದಕ್ಕಾಗಿ ಏನಲ್ಲ ಎಕ್ಸಾಮ್ ನಡೆಸುವ ಸಾಧ್ಯತೆ ಇರೋದಿಲ್ಲ. ಆಗ ಅಕಸ್ಮಾತಾಗಿ ನಡೆಸಿದ್ರೂ ಕೂಡ ಏನಾಗುತ್ತೆ, ಒಂದು ಮಾರ್ಚ್ದಲ್ಲಿ ನಡೆಸುವ ಎಕ್ಸಾಮ್ ಸಾಧ್ಯತೆ ಇರುತ್ತೆ. ಮಾರ್ಚ್ದಲ್ಲಿ ಎಕ್ಸಾಮ್ ನಡೆಸುವ ಸಾಧ್ಯತೆ ಇದೆ. ಅದು ಬಿಟ್ಟರೆ ಏನಪ್ಪ ಅಂತಂದರೆ ಒಂದು ಇಲೆಕ್ಷನ್ ನಂತರನ ನಡೆಸ್ಬೋದು ಎಕ್ಸಾಮ್. ಆದರೆ ಈ ನೀತಿ ಸಂಹಿತೆ ಏನಿದೆ ಸ್ನೇಹಿತರೆ, ನೀವೆಲ್ಲ ಏನು ತಿಳ್ಕೊಂಡಿದ್ರ ಈ ನೀತಿ ಸಂಹಿತೆ ಜಾರಿಗೆ ಬಂದರೆ ಎಕ್ಸಾಮ್ ನಡೆಸೋಕ್ಕಾಗಲ್ಲ ಅಂತ, ಅದು ತಪ್ಪು ಸ್ನೇಹಿತರೆ. ನೀತಿ ಸಂಹಿತೆ ಜಾರಿಗೆ ಬಂದರೂ ಕೂಡ ಎಕ್ಸಾಮನ್ನು ನಡೆಸ್ಬೋದು. ಆದರೆ ಏನಪ್ಪ ಅಂತಂದರೆ ಒಂದು ಹೊಸದಾಗಿ ಯಾವುದೇ ರೀತಿಯಾದಂಥ ಏನಪ್ಪ ಅಂತಂದರೆ ನೋಟಿಫಿಕೇಷನನ್ನು ಮಾಡೋಂಗಿಲ್ಲ. ಕರ್ನಾಟಕ ಸರ್ಕಾರ ಏನಿದೆ, ಒಂದು ಕರ್ನಾಟಕ ಸರ್ಕಾರ ಯಾವುದೇ ರೀತಿ ನೋಟಿಫಿಕೇಷನನ್ನು ಮಾಡೋಂಗಿಲ್ಲ. ಸೊ ಇದಿಷ್ಟು ಕ್ಲಿಯರ್ ಆಗಿದೆ ಅನ್ಕೋತೀನಿ. ಒಂದು CRDR ಆಗಿರ್ಬೋದು, ಒಂದು ಸಿವಿಲ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಒಂದು ಎಕ್ಸಾಮ್ ಯಾವಾಗ ಅಂತ ಕೇಳ್ತಾ ಇದ್ರಿ, ಹಲವಾರು ಜನ ಕೇಳ್ತಾ ಇದ್ರಿ. ಸೊ ಇದಿಷ್ಟು ಏನಾಗಿದೆಪ್ಪ ಅಂತಂದರೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಮ್ಮ ಒಂದು ಪ್ರಶ್ನೆಗೆ ನನ್ನ ಒಂದು ಉತ್ತರ ಸ್ನೇಹಿತರೆ, ನಿಮ್ಮ ಒಂದು ಪ್ರಶ್ನೆಯನ್ನು ಕೇಳ್ಬೋದು. ಈಗಾಗಲೇ ಹೇಳಿದ್ದೀನಿ ಏನಪ್ಪ ಅಂತಂದರೆ ಒಂದು CR ಆಗಿರ್ಬೋದು, ಹಾಗೆ DR ಆಗಿರ್ಬೋದು, ಹಾಗೆ ಸಿವಿಲ್ ಆಗಿರ್ಬೋದು, ಇವು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನಾನು ಹೇಳಿದ್ದೀನಿ ಆಗಲೇ. ಒಂದು ಏನಪ್ಪ ಅಂತಂದರೆ ಒಂದು ಮಾರ್ಚ್ದಲ್ಲಿ ಆಗ್ಬೋದು, ಇಲ್ಲ ಅಂತಂದರೆ ಆಫ್ಟರ್ ಎಲೆಕ್ಷನ್ ನಡೆಸುವ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಸೊ ನಿಮ್ಮ ಪ್ರಶ್ನೆನ ಕೇಳ್ಬೋದು, ಯಾವುದಾದ್ರೂ ಪ್ರಶ್ನೆ ಇದ್ದರೆ ಪ್ರಶ್ನೆಯನ್ನು ಕೇಳಿ. ನಿಮ್ಮೊಂದಿಗೆ ಇವತ್ತು ಮಾತಾಡ್ಬೇಕಂತಲೇ ಲೈವ್ ಸೆಕ್ಷನ್ ಬಂದಿದ್ದು. ಸೊ ಹಲವಾರು ಜನರ ಪ್ರಶ್ನೆಗಳಿರ್ತವೆ. ನಾನು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ವಿಡಿಯೋದಲ್ಲಿ ನೋಡ್ತಾ ಇರ್ತೀನಿ ಸರ್, ಹಲವಾರು ಜನ ಎಕ್ಸಾಮ್ಗೆ ಸಂಬಂಧಪಟ್ಟಂತಾಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳಿರ್ತವೆ. ಏನಪ್ಪ ಅಂತಂದರೆ ಈ ಒಂದು police constabel ಓದ್ತಾ ಇರ್ತಕ್ಕಂಥ ಒಂದು ಪರೀಕ್ಷಾರ್ಥಿಗಳಿಗೆ ಏನಿರ್ತವೆ, ಹಲವಾರು ಪ್ರಶ್ನೆಗಳಿರ್ತವೆ. ಅವುಗಳಿಗೆ ಸಂಬಂಧಪಟ್ಟಂತೆ ಕ್ವಶನನ್ನು ಕೇಳ್ತಿದ್ರಿ. ಸರ್ ನಿಮ್ಮ ಡ್ಯೂಟಿ ಟೈಮಿಂಗ್ ಹೇಗಿರುತ್ತೆ ಸರ್? ನೋಡಿ, ಇದು ನಮ್ಮ CRDR ಏನಿದೆ, CRDRಲ್ಲಿ ಏನು ಮಾಡ್ತಾವೆ ಅಂತಂದರೆ ಹಲವಾರು ಡ್ಯೂಟಿಗಳು ಬರ್ತವೆ ಸ್ನೇಹಿತರೆ. ಯಾರಪ್ಪ? ಗೌತಮ್ ಅವರೇ, CRDRಲ್ಲಿ ಏನಾಗುತ್ತೆ ಅಂತಂದರೆ ಹಲವಾರು ಡ್ಯೂಟಿಗಳು ಬರ್ತವೆ. ಈ ಹಲವಾರು ಡ್ಯೂಟಿಗಳು ಹೆಂಗಿರ್ತಪ್ಪ ಅಂತ ನಾನು ಈಗಾಗಲೇ CRDR ಬಗ್ಗೆ ಡ್ಯೂಟಿಗಳ ಬಗ್ಗೆ ಹೇಳಿದ್ದೀನಿ. ಆ ಡ್ಯೂಟಿಗಳು ಏನಿರ್ತಾವೆ ಅಂತಂದರೆ ಬೇರೆ ಬೇರೆ ಡ್ಯೂಟಿ ಇರೋದ್ರಿಂದ ಬೇರೆ ಬೇರೆ ಟೈಮಿಂಗ್ಸ್ಗಳಾಗ್ತವೆ ಸ್ನೇಹಿತರೆ. ಏನಪ್ಪ ಅಂತಂದರೆ ಬೇರೆ ಬೇರೆ ಡ್ಯೂಟಿಗಳಿರೋದ್ರಿಂದ ಬೇರೆ ಬೇರೆ ಟೈಮಿಂಗ್ನಲ್ಲಿ ತಮ್ಮ ತಮ್ಮ ಡ್ಯೂಟಿಗಳಿರ್ತವೆ, ಅವು ಸಂಬಂಧಪಟ್ಟಂಗೆ ಮಾಡ್ಕೋಬೋದು. ಆ ಎಕ್ಸಾಂಪಲ್ ಇನ್ನೂ ಕೆಲವೊಂದಷ್ಟು ಜನ ಕೇಳ್ತಿದ್ರಿ, ಸರ್ CRDRಲ್ಲಿ ಓದೋಕ್ಕೆ ಟೈಮ್ ಸಿಗುತ್ತಾ ಅಂತ. ಖಂಡಿತವಾಗಿ ಸಿಗುತ್ತೆ ಸ್ನೇಹಿತರೆ, ಖಂಡಿತವಾಗಿ ಒಂದು CRDRಲ್ಲಿ ಏನಾಗುತ್ತೆಪ್ಪ ಅಂತಂದರೆ ಖಂಡಿತವಾಗ್ಲೂ ಓದೋಕ್ಕೆ ಸಿಗುತ್ತೆ. ನಿಮ್ಗೆ ಏನಾದರೂ ನೀವೇನಾದರೂ CRDR ಆಗಿಬಿಟ್ಟು ನಿಮ್ದು ಏನಾದರೂ ನೆಕ್ಸ್ಟ್ PSIಯೋ ಅಥವಾ KAS ಏನಾದರೂ ಅಂದ್ಕೊಂಡಿದ್ರೆ, ನೆಕ್ಸ್ಟ್ ಏನಾದರೂ PSI ಆಗಬೇಕು ಇಲ್ಲ KAS ಆಗಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ಒಂದು CRDRಗೆ ಬಂದುಬಿಟ್ಟು ನೀವು ನೆಕ್ಸ್ಟ್ ಓದೋದಕ್ಕೆ ತುಂಬ ಖಂಡಿತವಾಗ್ಲೂ ಸಮಯ ಸಿಗುತ್ತೆ. ಸೊ ಏನು ಮಾಡಿಪ್ಪ ಅಂತಂದರೆ ನಿಮ್ಮ ಒಂದು ಸಮಯವನ್ನು ಈ ಒಂದು CRDR ಆಗಿರ್ಬೋದು, ಹಾಗೆ ಏನಪ್ಪ ಅಂತಂದರೆ ಒಂದು civil police constabel ಆಗಿರ್ಬೋದು. ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲಲ್ಲಿ ಸ್ವಲ್ಪ ಕಡಿಮೆ ಅವಧಿ ಸಿಗುತ್ತೆ. ಬಟ್ ಅದನ್ನ ಕಂಪೇರ್ ಮಾಡ್ಕೊಂಡ್ರೆ CRDRಲ್ಲಿ ಏನಿರುತ್ತೆ ಅಂತಂದರೆ ಒಂದು ಜಾಸ್ತಿ ಸಮಯ ಸಿಗುತ್ತೆ. ನೀವು ಸಮಯವನ್ನು ಮಾಡಿಕೊಂಡು ಮುಂದೆ PSI ಮತ್ತು KASನ್ನು ಪಾಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಆಗುತ್ತದೆ. ಓದ್ಕೋಬೇಕು ಸ್ನೇಹಿತರೆ, ನಿಮ್ಗೆ ಹೆಂಗೆ ಓದ್ಕೋತಿರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಕ್ಸಾಮ್ ಟೈಮಲ್ಲಿ ಯಾವ ಸಬ್ಜೆಕ್ಟ್ ಜಾಸ್ತಿ ಓದಬೇಕು? ಓಕೆ ಮೌನೇಶ್ವರಿ, ಎಕ್ಸಾಮ್ ಟೈಮಲ್ಲಿ ಯಾವ ಸಬ್ಜೆಕ್ಟ್ ಜಾಸ್ತಿ ಓದಬೇಕಂತಂದರೆ ಈ ಒಂದು ಪೊಲೀಸ್ ಇಲಾಖೆ ಸ್ನೇಹಿತರೆ, ಈ ಒಂದು ಪೊಲೀಸ್ ಇಲಾಖೆ ಏನಿದೆ ಎಕ್ಸಾಮು ಏನಿದೆಪ್ಪ ಅಂತಂದರೆ ಒಂದು ಆಲ್ ಸಬ್ಜೆಕ್ಟ್ ಇರ್ತವೆ ಸ್ನೇಹಿತರೆ. ಆಲ್ ಸಬ್ಜೆಕ್ಟ್ ಒಂದು ಪ್ರಚಲಿತ ಘಟನೆಗಳಾಗಿರ್ಬೋದು, ಸಂವಿಧಾನ ಆಗಿರ್ಬೋದು, ಮತ್ತು ಭೂಗೋಳ ಆಗಿರ್ಬೋದು, ಈ ರೀತಿ ಎಲ್ಲ ಸಬ್ಜೆಕ್ಟ್ ಇರೋದ್ರಿಂದ ಯಾವುದೇ ಒಂದು ಇದು ಎಕ್ಸಾಂಪಲ್ ಈಗ SSCಯಲ್ಲಿ ಏನು ಮಾಡ್ತಾರೆ, ಒಂದು ಸಬ್ಜೆಕ್ಟ್ಗೆ ಇಂತಿಷ್ಟು ಕ್ವಶನ್ ಇಂತಿಷ್ಟು ಕ್ವಶನ್ ಅಂತ ತೆಗಿತಾರೆ. ಆ ರೀತಿ ನಮ್ಮ ಒಂದು KSP ಡಿಪಾರ್ಟ್ಮೆಂಟಲ್ಲಿ ಏನಿಲ್ಲಪ್ಪ ಅಂತಂದರೆ ಈ ಸಬ್ಜೆಕ್ಟ್ಗೆ ಇಷ್ಟೇ ಕ್ವಶನ್ ತೆಗಿಬೇಕಂತ ಏನು ರೂಲ್ಸ್ ಇಲ್ಲ. ಸೊ ಆ ರೀತಿ ಆದಾಗ ಏನಾಗುತ್ತೆ, ನಾವು ಎಲ್ಲ ಸಬ್ಜೆಕ್ಟ್ಗಳನ್ನ ಓದಲೇಬೇಕಾಗಿರುತ್ತೆ ಸ್ನೇಹಿತರೆ, ಎಲ್ಲ ಸಬ್ಜೆಕ್ಟ್ಗಳನ್ನ ಓದಲೇಬೇಕಾಗಿರ್ತದೆ. ಆದರೆ ಲಾಸ್ಟ್ ಮೂಮೆಂಟಲ್ಲಿ ಏನು ಓದಬೇಕಪ್ಪ ಅಂತಂದರೆ ಇಂಪಾರ್ಟೆಂಟಾಗಿ ಲಾಸ್ಟ್ ಅವಧಿಯಲ್ಲಿ ಒಂದು ಕರೆಂಟ್ ಅಫೇರ್ಸ್ಗೆ ಜಾಸ್ತಿ ಒತ್ತನ್ನು ನೀಡಿ ಸ್ನೇಹಿತರೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಜಾಸ್ತಿ ಒತ್ತನ್ನು ನೀಡಿ. ಹಾಗೆ ಇನ್ನೊಂದು ಏನು ಪಾಯಿಂಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಒಂದು ಓಲ್ಡ್ ಕ್ವಶನ್ ಪೇಪರ್ ಸ್ನೇಹಿತರೆ, ಇಂಪಾರ್ಟೆಂಟಾಗಿ ಓಲ್ಡ್ ಕ್ವಶನ್ ಪೇಪರ್. ಯಾಕಂದರೆ ಒಂದು PC ಹಾಗೆ ಒಂದು PSI ಪರೀಕ್ಷೆಯಲ್ಲಿ ಕೇಳಲಾದಂಥ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ನೀವು ತೆಗೆದು ನೋಡಿದ್ರೆ ಅಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಏನಪ್ಪ ಅಂತಂದರೆ ಒಂದು PC ಆಗಿರ್ಬೋದು, ಒಂದು PSIಯಲ್ಲಿ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳೇ ಹಲವಾರು ಬಾರಿ ರಿವಿಷನ್ ಆಗಿದ್ದಾವೆ. ಹಲವಾರು ಬಾರಿ ರಿವಿಷನ್ ಆಗೋದ್ರಿಂದ ನಿಮಗೆ ಮತ್ತೆ ನೆಕ್ಸ್ಟ್ ಎಕ್ಸಾಮ್ದಲ್ಲೂ ಕೂಡ ಆ ರಿವಿಷನ್ ಆಗೋ ಸಾಧ್ಯತೆ ಇರ್ತದೆ. ಆ ರೀತಿ ಆಗೋದ್ರಿಂದ ನಿಮ್ಗೆ ಡೈರೆಕ್ಟಾಗಿ ಈಗಾಗಲೇ ಕ್ವಶನ್ ಸಿಕ್ಕಿರ್ತವೆ. ಆ ಒಂದು ಕ್ವಶನ್ ಸಿಕ್ಕಿರೋದನ್ನು ಅದನ್ನ ಯಾಕೆ ಮಿಸ್ ಮಾಡ್ಕೋತೀರಾ? ಸೊ ಅದಕ್ಕಾಗಿ ಏನು ಮಾಡಿ, ಹಳೆ ಪ್ರಶ್ನೆ ಪತ್ರಿಕೆಯನ್ನು ಮೊದಲು ಪರ್ಫೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. PS ಆಗಿರ್ಬೋದು, PC ಆಗಿರ್ಬೋದು, ಒಂದು KPSC ಆಗಿರ್ಬೋದು, ಹಾಗೆ KAS ಆಗಿರ್ಬೋದು, ಹಾಗೆ IAS ಆಗಿರ್ಬೋದು ಸ್ನೇಹಿತರೆ. ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಏನು ಮಾಡಿ ಒಂದು ಸಲ ರಿವಿಷನ್ ಒಂದು ಸಲ ಓದ್ಬಿಡಿ. ಯಾಕಂದರೆ ಒಂದು ಸಲ ಓದ್ಬಿಟ್ರೆ ನಿಮ್ಗೆ ಆಲ್ರೆಡಿ ಟೋಟಲಾಗಿ ಎಷ್ಟಿದಾವೆ ಅಂತಂದರೆ KPSCಯು ಹಲವಾರು ಪ್ರಶ್ನೆ ಪತ್ರಿಕೆಗಳಿದ್ದಾವೆ, KS ಇದ್ದಾವೆ, IAS ಇದ್ದಾವೆ. ಇವೆಲ್ಲ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನೀವು ಓದಿದಾಗ ನಿಮಗೆ ಸಬ್ಜೆಕ್ಟು ಕವರ್ ಆಗುತ್ತೆ, ಪ್ಲಸ್ ಏನಾಗುತ್ತೆ ಒಂಥರ ರಿವಿಷನ್ ಆದಂಗೆ ಆಗುತ್ತೆ ಸ್ನೇಹಿತರೆ. ಪ್ಲಸ್ ಸಬ್ಜೆಕ್ಟು ಕವರ್ ಆಗುತ್ತೆ, ರಿವಿಷನ್ ಆದಂಗೆ ಆಗುತ್ತೆ. ಹೀಗಾಗಿ ಏನು ಮಾಡಿ, police constabel ಆಗಿರ್ಬೋದು, PSI ಆಗಿರ್ಬೋದು, ಲಾಸ್ಟ್ ನಿಮ್ಮ ಕೊನೆಯ ಅವಧಿಯಲ್ಲಿ ಒಂದು ಕರೆಂಟ್ ಅಫೇರ್ಸ್ಗೆ ಸ್ವಲ್ಪ ಜಾಸ್ತಿ ಒತ್ತನ್ನು ನೀಡಿದರೆ, ಹಾಗೆ ಕ್ವಶನ್ ಪೇಪರ್ ಆಗಿರ್ಬೋದು, ಹಾಗೆ ಇನ್ನೇನಪ್ಪ ನೆಕ್ಸ್ಟ್ ಒಂದೇ ನಿಮ್ಮದೇ ಆದಂಥ ನೋಟ್ಸನ್ನು ಮಾಡ್ಕೊಂಡಿಟ್ಕೊಳ್ಳಿ. ಮೊದಲದಾಗಿ ಎಲ್ಲ ಸಿಲೆಬಸ್ಸನ್ನು ರಿವಿಷನ್ ಮಾಡ್ಕೊಂಡಿರ್ತೀರಲ್ಲ, ಸಿಲೆಬಸ್ ಮಾಡ್ಕೋಬೇಕಾದ್ರೆ ಲಾಸ್ಟಿಗೆ ಒಂದು ನಿಮ್ಮದೇ ಆದಂಥ ಒಂದು ನೋಟ್ಸನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಆ ನೋಟ್ಸನ್ನು ಏನು ಮಾಡ್ಕೊಳ್ಳೋದು, notes plus current affairs plus question paper ಮತ್ತು ಮಾಡಲ್ ಕ್ವಶನ್ ಪೇಪರ್ ಸ್ನೇಹಿತರೆ. ಹಲವಾರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅಕಾಡೆಮಿಗಳಾಗಿರ್ಬೋದು, ತಾವು ಎಲ್ಲೇನು ಅವುಗಳೆಲ್ಲ ಏನು ಮಾಡ್ತಿರ್ತವೆ, ಒಂದು ಮಾಡರ್ನ್ ಕ್ವಶನ್ ಪೇಪರನ್ನು ಬಿಡ್ತಿರ್ತಾರೆ. ಅವುಗಳನ್ನ ಒಂದು ವಾರಕ್ಕೆ ಒಂದು ಸಲ ವೀಕ್ಲಿ ಏನನ್ನು ಮಾಡಿ, ಈಗ ನಮ್ಮ ಒಂದು ಸ್ನೇಹಿತರು ಒಂದು ಬಿಜಾಪುರದಲ್ಲಾಗಿರ್ಬೋದು, ಒಂದು ಧಾರವಾಡದಲ್ಲಿ ಹಲವಾರು ಕೋಚಿಂಗ್ ಸೆಂಟರ್ಗಳು ಏನು ಮಾಡ್ತವೆ, ವೀಕ್ಲಿ ಕ್ವಶನ್ ಪೇಪರನ್ನು ನಡೆಸಿರ್ತಾರೆ. ಅವುಗಳನ್ನ ಏನು ಮಾಡಿ, ದಯವಿಟ್ಟು ಅವುಗಳನ್ನ ಅಟೆಂಡ್ ಆಗಿ. ಅವುಗಳಿಂದ ಏನಾಗುತ್ತೆಪ್ಪ ಅಂತಂದರೆ, ನೀವು ಎಷ್ಟು ಕ್ವಶನ್ ಪೇಪರನ್ನು ಅಟೆಂಡ್ ಆಗ್ತೀರಾ, ಎಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ನೀವು ಅಟೆಂಡ್ ಆಗ್ತೀರಾ, ಅವುಗಳ ಮೇಲೆ ಏನಾಗುತ್ತೆ, ನಿಮ್ಮ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನಿಮ್ಮ ಕೆಪಾಸಿಟಿ ಏನು ಅನ್ನೋದು ಅರ್ಥ ಆಗುತ್ತೆ. ಯಾಕಂದರೆ ನೀವು ಡೈರೆಕ್ಟಾಗಿ ಹೋಗಿ PC exam ಇದೆಯಪ್ಪ, ನಾನು PC ಎಕ್ಸಾಮನ್ನು ಹೋಗಿ ಡೈರೆಕ್ಟ್ KSP ಎಕ್ಸಾಮ್ದವ್ರು ಯಾವಾಗ ಕರೀತಾರಲ್ಲ, ನಾನು ಆವಾಗೇ ಹೋಗಿ ಎಕ್ಸಾಮ್ ಬರಿತೀನಿ ಅಂದರೆ ಆವಾಗ ನಿಮ್ಮ ಸಕ್ಸಸ್ ಆಗೋದು ಕಡಿಮೆ ಆಗುತ್ತೆ. ನೀವು ಆಲ್ರೆಡಿ ಅಕಸ್ಮಾತ್ ನೀವು ಯಾವುದೇ ಒಂದು ಅಕಾಡೆಮಿಯವ್ರು ನಡೆಸುವಂಥ ಒಂದು ಮಾಡಲ್ ಕ್ವಶನ್ ಪೇಪರ್ ಆಗಿರ್ಬೋದು, ಒಂದು ಎಕ್ಸಾಮ್ಗಳಿಗೆ ನೀವು ಹೋಗಿ ಅಟೆಂಡ್ ಆದರೆ ಆವಾಗ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಸೇಮ್ ಎಕ್ಸಾಮ್ ಪ್ಯಾಟರ್ನ್ಗಳನ್ನ ಎಲ್ಲ ಅಕಾಡೆಮಿಯವರು ತೆಗೆಯೋದ್ರಿಂದ ಆವಾಗ ಹೋಗಿ ನೀವು ಎಕ್ಸಾಮ್ ಅಟೆಂಡ್ ಆದರೆ ಸೊ ನಿಮ್ಮ ಕೆಪಾಸಿಟಿ ಏನಿದೆ ಅನ್ನೋದು ಅರ್ಥ ಆಗುತ್ತೆ. ನೀವು ಎಷ್ಟು ಓದಿದ್ರಿ, ಯಾವ ಸಬ್ಜೆಕ್ಟ್ ಇನ್ನೂ ಓದಬೇಕಾಗಿದೆ, ಹಾಗೆ ಇನ್ನೂ ಯಾವ ಸಬ್ಜೆಕ್ಟ್ಗೆ ಹೆಚ್ಚು ಒತ್ತನ್ನು ನೀಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಏನು ಮಾಡಿಪ್ಪ ಅಂತಂದರೆ, ಒಂದು ಕೊನೆಯ ಅವಧಿಯಲ್ಲಿ ಆಗಿರ್ಬೋದು, ಒಂದು ಇದಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ದಯವಿಟ್ಟು ಮಾಡಲ್ ಕ್ವಶನ್ ಪೇಪರ್ಗಳನ್ನ ಟಚ್ ಮಾಡಿ. ಅಥವಾ ಹಲವಾರು ಏನಪ್ಪ ಅಂತಂದರೆ ಟೆಲಿಗ್ರಾಮ್ ಚಾನಲ್ಗಳು ಏನು ಮಾಡ್ತವೆ, ವೀಕ್ಲಿ ಏನು ಮಾಡ್ತವೆ ಅಂತಂದರೆ ಒಂದು ಕ್ವಶನ್ ಪೇಪರ್ನ, ಒಂದು KSP ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ನ ರೆಡಿ ಮಾಡಾಕ್ತಾರೆ. ಎಕ್ಸಾಂಪಲ್, ಇನ್ಸ್ಟಾಗ್ರಾಮ್ನಲ್ಲಿರ್ತಕ್ಕಂಥ KSP Karnataka police 1 ಅಂತ ಏನಿದೆ ಇನ್ಸ್ಟಾಗ್ರಾಮ್ ಇದೆ, ಅದು ಕೂಡ ಏನು ಮಾಡ್ತಾರೆ, ಡೈಲಿ ಅಂದರೆ ವೀಕ್ಲಿ ಒಂದ್ಸಲ ಒಂದು ಕ್ವಶನ್ ಪೇಪರನ್ನು ರೆಡಿ ಮಾಡಾಕ್ತಾರೆ. ಸೊ ಅದನ್ನು ಏನು ಮಾಡಿ, ಅದನ್ನು ಕ್ವಶನ್ ಪೇಪರನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಏನು ಮಾಡಿ, ಒಂದು ಟೈಮ್ ಹಾಕಿ ಸೆಟ್ ಮಾಡ್ಕೊಳ್ಳಿ. ಅಂದರೆ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಎಷ್ಟು ನಿಮಿಷ ಇರ್ತದೆ, 90 ನಿಮಿಷ ಟೈಮಿಂಗ್ ಇರ್ತದೆ. ಆ ಒಂದು 90 ನಿಮಿಷದಲ್ಲಿ ಏನು ಮಾಡ್ಬೋದು, ಆ ಒಂದು ಕ್ವಶನ್ ಪೇಪರನ್ನು ನೀವು ಮೊಬೈಲಲ್ಲಾದರೂ ಮೊಬೈಲಲ್ಲೇ ಮಾಡ್ಕೊಳ್ಳಿ, ಇಲ್ಲಾರ ಒಂದು ಪ್ರಿಂಟನ್ನು ತಕ್ಕೊಂಡಾದ್ರೂ ಮಾಡ್ಕೋಬೋದು. ಆ ಒಂದು ಕ್ವಶನ್ ಪೇಪರ್ನ ಹಿಡ್ಕೊಂಡು ಏನು ಮಾಡಿ, ಪ್ರತಿ ವಾರ ಕರೆಕ್ಟಾಗಿ 90 ನಿಮಿಷದ ಎಕ್ಸಾಮ್ ಇರುತ್ತೆ. 90 ನಿಮಿಷದಲ್ಲಿ ನಿಮ್ಗೆ ಎಷ್ಟಾಗುತ್ತಲ್ಲ ಅಷ್ಟು ಎಕ್ಸಾಮನ್ನು ನೀವು ಪ್ರಿಪೇರ್ ಆಗೋಕ್ಕೆ ರೆಡಿ ಮಾಡಿ. ತದನಂತರ ಅದನ್ನೇನು ಮಾಡಿ, ನೀವು ಎಷ್ಟು ಟಿಕ್ಕನ್ನು ಹಾಕಿರ್ತೀರಿ, ಯಾಕಂದರೆ ಮೈನಸ್ ಇರುತ್ತೆ, ಮೈನಸ್ ಇರ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಷ್ಟು ಟಿಕ್ಕನ್ನು ಹಾಕಿದ್ರಿ ಹಿಂದೆ ನಂತರ ಏನು ಮಾಡ್ತಾರೆ ಅವರು ಕೀ ಆನ್ಸರು ಕೂಡ ಬಿಡ್ತಾರೆ. ಅದನ್ನು ಕೀ ಆನ್ಸರ್ಗಳು ನೋಡ್ಕೊಳ್ಳಿ, ನಮ್ದು ಎಷ್ಟು ಕರೆಕ್ಟಾಗಿದೆ, ಎಲ್ಲಿ ತಪ್ಪಾಗಿದೆ, ಸೊ ಯಾವುದಕ್ಕೆ ನಾವು ಇನ್ನೂ ಜಾಸ್ತಿ ಒತ್ತನ್ನು ನೀಡಬೇಕು, ಅವುಗಳಿಗೆ ಸಂಬಂಧಪಟ್ಟಂತೆ ಏನು ಮಾಡಿ ಸ್ವಲ್ಪ ಗಮನವನ್ನು ಹರಿಸ್ಕೊಳ್ಳಿ ಸ್ನೇಹಿತರೆ. ಮಾಡಲ್ ಕ್ವಶನ್ ಪೇಪರ್ಗಳನ್ನ ಡೈಲಿ ಬಿಡಿಸಿ. ಸೊ ಎಕ್ಸಾಮ್ಗಳು ಮಾರ್ಚ್ದಲ್ಲೇ ಆಗ್ಬೋದು, ಆಯಿತಾ, ಮಾರ್ಚ್ದಲ್ಲೇ ಆಗ್ಬೋದು, ಇಲ್ಲ ಅಂದರೆ ಆಫ್ಟರ್ ಇಲೆಕ್ಷನ್ ಆಗುತ್ತೆ. ಸೊ ಅಲ್ಲಿವರೆಗೆ ಏನು ಮಾಡೋಕ್ಕೆ ಹೋಗಬೇಡಿ, ತಲೆ ಕೆಡ್ಸ್ಕೊಕೆ ಹೋಗಬೇಡಿ. ಅಲ್ಲಿವರೆಗೆ ಏನಾಗುತ್ತೆ, ನಿಮ್ದು ಏನು ಸಿಲೆಬಸ್ ಇದಾಗಿರ್ಬೋದು, ಕ್ವಶನ್ ಪೇಪರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಡೈಲಿ ರಿವಿಷನ್ ಮಾಡಿ ಸ್ನೇಹಿತರೆ. ಎಷ್ಟಾಗುತ್ತೆ ಅಷ್ಟು ರಿವಿಷನ್ ಮಾಡಿ. ಯಾಕಂದರೆ ಸತತ ಪ್ರಯತ್ನವೇ ಸಾಧನೆಯ ದಾರಿ ಅಂತಾರೆ. ನೀವು ಎಷ್ಟು ಪ್ರಯತ್ನ ಪಡ್ತೀರಾ ಅಷ್ಟು ನಿಮಗೆ ಮುಂದೆ ಒಂದು ಸುಖ ಸಿಕ್ಕೇ ಸಿಗ್ತದೆ. ಸೊ ನೀವು ಏನು ತಯಾರಿ ನಡೆಸ್ತಾ ಇದ್ದೀರಾ, ಸೊ ಈಗ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ನಮ್ಮ ಹಲವಾರು ಜನ ಸ್ನೇಹಿತರು ಒಂದು ಧಾರವಾಡದಲ್ಲಿ ಆಗಿರ್ಬೋದು, ಹಾಗೆ ಬಿಜಾಪುರದಲ್ಲಿ ಏನು ಮಾಡ್ತಾರೆ, ಒಂದು ಮೆಸ್ ಫೀಯನ್ನು ಕಟ್ಟಿ ಜೀವನ ಸಾಗಿಸೋದು ಕಷ್ಟ ಆಗ್ತದೆ. ಯಾಕಂದರೆ ನನಗೂ ಒಂದು ಅದೇ ಒಂದು ಇದರಲ್ಲಿ ನಾನು ದಾಟಿ ಬರೋದ್ರಿಂದ ಕೆಲವೊಂದಷ್ಟು ಜನ ಮನೆಯಲ್ಲಿ ರೊಕ್ಕ ಕಳಿಸಿದಾಗ ಏನಾಗುತ್ತೆ, ಕೆಲವೊಂದಷ್ಟು ಜನ ಬರೀ ಟೀ ಬಣ್ಣು ಕುಡಿದು ಜೀವನ ಸಾಗಿಸುವಂಥ ಸಮಯ ಬಂದು ಬರ್ತದೆ. ಆ ಸಮಯ ನಮಗೂ ಕೂಡ ಬಂದಿದೆ ಸ್ನೇಹಿತರೆ, ಆ ಸಮಯ ಎಲ್ಲರಿಗೂ ಬರ್ತದೆ ಅಂತ ಅನ್ಕೋತೀನಿ. ಸೊ ಈ ಸಮಯದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಯಾವುದೇ ಒಂದು ನಿರಾಸೆ ಆಗಬಾರ್ದು. ಏನಪ್ಪ ನಾವು ಟೀ ಬಣ್ಣು ಕುಡಿದು ಜೀವನ ಮಾಡೋದಾಯ್ತಲ್ಲ, ಮಲಗೋದಾಯ್ತಲ್ಲ, ಇವತ್ತೇನು ಊಟ ಮಾಡಲಿಲ್ಲಲ್ಲ ಅಂಥೇಳಿ ಏನು ನಿರಾಸೆ ಆಗಬಾರ್ದು. ಆ ಒಂದು ಕಷ್ಟಗಳೇ ನಮಗೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆಪ್ಪ ಅಂತಂದರೆ, ಒಂದು ಸುಖಕ್ಕೆ ಏನಪ್ಪ ಅಂತಂದರೆ ಒಂದು ಸುಖದ ಅನುಭವಕ್ಕೆ ನಮಗೆ ಎಡೆ ಮಾಡಿಕೊಡ್ತದೆ. ಸೊ KSP department ಅನ್ನೋದು ಕೇವಲ ಯಾರೆಲ್ಲ ಆಸ್ಪಿರೆಂಟ್ಗಳಿರ್ತಾರೆ, ಹಲವಾರು ಜನ. ಈಗ ಎಕ್ಸಾಂಪಲ್, ಈಗ 1 ಲಕ್ಷ, ಅಕಸ್ಮಾತ್ ಈಗ ಒಂದು 3,000 ಪೋಸ್ಟ್ ಕರೆದಿದ್ದಾರೆ ಅಂತಂದರೆ ಅದಕ್ಕೆ 5 ಲಕ್ಷ ಜನ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ 5 ಲಕ್ಷ ಜನ ಅಪ್ಲಿಕೇಶನ್ ಹಾಕಿದಂದರೆ 5 ಲಕ್ಷ ಜನನೂ ಸೆಲೆಕ್ಷನ್ ಆಗಲ್ಲ. ಯಾರು ಕಷ್ಟಪಡ್ತಿರಲ್ಲ ಅವರಿಗೆ ಮಾತ್ರ ಈ ಪೋಸ್ಟ್ ಸಿಗೋದು. ಸೊ ದಯವಿಟ್ಟು ನಿಮ್ಗೆ ಎಷ್ಟು ಕಷ್ಟಪಡ್ತಿರಲ್ಲ ಅಷ್ಟೇನಾಗುತ್ತೆ ಅಂತಂದರೆ ನಿಮಗೆ ಮುಂದೆ ಸುಖ ಸಿಕ್ಕೇ ಸಿಗ್ತದೆ. ದಯವಿಟ್ಟು ಏನು ಮಾಡಿಪ್ಪ ಅಂತಂದರೆ ಎಷ್ಟು ನಿಮಗೆ ಪ್ರಯತ್ನ ಆಗುತ್ತೋ 100ಕ್ಕೆ 100% ನಿಮ್ಮ ಯಾವುದೇ ಒಂದು ಇಲಾಖೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಾಗಿರ್ಬೋದು, ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ ಎಷ್ಟು ಪ್ರಯತ್ನ ಆಗುತ್ತಲ್ಲ ಅಷ್ಟು ಪ್ರಯತ್ನವನ್ನು ಮಾಡಿ. ಖಂಡಿತವಾಗೂ ನಿಮಗೆ ಈ ನಿಮ್ಮ ಒಂದು ಪ್ರಯತ್ನಕ್ಕೆ ಖಂಡಿತವಾಗಲೂ KSP department ನಡೆಸುವಂಥ ಒಂದು ಪರೀಕ್ಷೆಗಳಲ್ಲಿ ನಿಮಗೆ ಗೆಲುವಾಗ್ತದೆ ಅಂತ ಆಶಿಸ್ತೀನಿ. ಸೊ ಸ್ನೇಹಿತರೆ, ಮತ್ತು ಬೇರೆ ಪ್ರಶ್ನೆಗಳನ್ನ ಕೇಳ್ಬೋದು. Sir, SSC GD exam key answer. ಹಾಂ, ಅದು ಬಂದರೆ ಹೇಳ್ತೀವಿ ಸಂಗೂರೇ. 1 ಮಂತ್ ಸ್ಯಾಲ್ರಿ ಎಷ್ಟು? 7th pay ಪ್ರಕಾರ ಕಾನ್ಸ್ಟೇಬಲ್ ಸ್ಯಾಲ್ರಿ ಎಷ್ಟಾಗುತ್ತೆ? ಓಕೆ, 1 ಮಂತ್ ಸ್ಯಾಲ್ರಿ ಎಷ್ಟು ಅಂತ ಕೇಳ್ತಾಯಿದ್ರಿ. ಸೊ ಏನಪ್ಪ ಅಂತಂದರೆ KSP ಡಿಪಾರ್ಟ್ಮೆಂಟಲ್ಲಿ ಒಂದು PC ಯಾವುದೇ ಒಂದಾಗಿರ್ಬೋದು, ಒಂದು KSP ಡಿಪಾರ್ಟ್ಮೆಂಟಲ್ಲಿ ಒಂದು KSRP ಆಗಿರ್ಬೋದು, ಹಾಗೆ ಸಿವಿಲ್ ಆಗಿರ್ಬೋದು, ಹಾಗೆ CRDR ಆಗಿರ್ಬೋದು, ಹಾಗೆ ಏನಪ್ಪ ಅಂತಂದರೆ ಒಂದು KSISF. ಇವೇನಪ್ಪ ಅಂದರೆ Karnataka police ಇಲಾಖೆಯಲ್ಲಿ ಬರ್ತಕ್ಕಂಥ ಒಂದು police constabel ಹುದ್ದೆಗಳು. ಇವೆಲ್ಲವೂ ಕೂಡ ಏನಿದೆಪ್ಪ ಅಂತಂದರೆ ಬೇಸಿಕ್ಕಾಗಿ 23,500 ರೂಪಾಯಿ ಬೇಸಿಕ್ ಇದೆ ಸ್ನೇಹಿತರೆ. 23,500 ರೂಪಾಯಿ ಬೇಸಿಕ್ ಇದ್ದರೆ ಎಷ್ಟಿದೆಪ್ಪ ಅಂತಂದರೆ ಅಕ್ರಾಸಾಗಿ ಎಷ್ಟು ಬರುತ್ತೆ ಅಂತಂದರೆ ಒಂದು 40,000 ಒಳಗೂ ನಿಮಗೆ ಸಂಬಳ ಬರುವ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. 40,000 ಒಳಗೂ ಪ್ರತಿ ತಿಂಗಳಿಗೆ ನಿಮಗೆ ಸಂಬಳ ಬರ್ತದೆ. ಎಲ್ಲ ಕೇಳ್ತಾ ಇದ್ದರೆ ಸರ್ ಟ್ರೈನಿಂಗಲ್ಲೂ ಏನು ಅಮೌಂಟ್ ಕೊಡ್ತಾರಾ ಸರ್, ಟ್ರೈನಿಂಗಲ್ಲೂ ಸಂಬಳ ಕೊಡ್ತಾರೆ? ಖಂಡಿತವಾಗ್ಲೂ ಕೊಡ್ತಾರೆ ಸ್ನೇಹಿತರೆ. ನೀವು ಯಾವತ್ತೂ ಒಂದು ಪೊಲೀಸ್ ಇಲಾಖೆಯಲ್ಲಿ ಜಾಯಿನ್ ಆಗ್ತಿರಲ್ಲ, ಇವತ್ತು ನಿಮ್ಮ ಜಾಯ್ನಿಂಗ್ ಲೆಟರ್ ಬರುತ್ತೆ. ಕೆಲವೊಂದಷ್ಟು ಜನ ಜಾಯ್ನಿಂಗ್ ಲೆಟರ್ ಬರುತ್ತೆ. ಜಾಯ್ನಿಂಗ್ ಲೆಟರ್ ಬಂದ ಕೂಡಲೇ ನೀವು ಯಾವಾಗ ಹೋಗಿ ಯೂನಿಟಲ್ಲಿ ಆಗಿರ್ಬೋದು, ಹಾಗೆ ಸ್ಟೇಷನಲ್ಲಿ ಯಾವಾಗ ಹೋಗಿ ರಿಪೋರ್ಟ್ ಆಗ್ತಿರಲ್ಲ, ಆ ರಿಪೋರ್ಟ್ ಆದ ದಿನದಿಂದ ಅಕಸ್ಮಾತ್ ಇವತ್ತು ಜನವರಿ 1ನೇ ತಾರೀಕು ನೀವು ಹೋಗಿ ರಿಪೋರ್ಟ್ ಆದರೆ ಆ ತಿಂಗಳು ಜನವರಿ 1ನೇ ತಾರೀಕಿನಿಂದ ನಿಮಗೆ ಸ್ಯಾಲ್ರಿ ಕೌಂಟ್ ಆಗುತ್ತೆ. ಜನವರಿ 1ನೇ ತಾರೀಕಿನಿಂದ ಸ್ಯಾಲ್ರಿ ಕೌಂಟ್ ಆಗಿ ನಿಮ್ಮ ತಿಂಗಳಿಗೆ ಅಂದರೆ ಸ್ವಲ್ಪ ಟ್ರೈನಿಂಗ್ ಅವಧಿಯಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದರೆ ಒಂದು 3 ತಿಂಗಳ ಅವಧಿಗೆ ಏನಾಗುತ್ತೆ ಅಂತಂದರೆ ಒಂದು ಪೇಮೆಂಟ್ ಲಾಸ್ ಆಗುತ್ತೆ. ಲಾಸ್ ಅಂತಂದರೆ ಏನಪ್ಪ ಅಂತಂದರೆ ಸ್ವಲ್ಪ ಪೇಮೆಂಟ್ ಆಗೋದು ಕಷ್ಟ ಆಗುತ್ತೆ. ಯಾಕಂದರೆ ಒಂದು KGID ಆಗಿರ್ಬೋದು, ಈ ರೀತಿಯ ಒಂದು ನಮ್ಮ ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಒಂದು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅಪ್ಡೇಟ್ಗಳನ್ನ ಮಾಡೋದಿರ್ತದೆ. ಆ ಅಪ್ಡೇಟ್ಗಳು ಆದ ನಂತರ ನಿಮಗೆ 3 ತಿಂಗಳ ಸ್ಯಾಲ್ರಿ ಏನಾಗುತ್ತೆ ಒಮ್ಮೆಲೆ ಬರ್ತದೆ ಸ್ನೇಹಿತರೆ. 3 ತಿಂಗಳ ಸ್ಯಾಲ್ರಿ ಏನಾಗುತ್ತೆ ಅದು ಒಮ್ಮೆಲೆ ಬರ್ತದೆ. ಆನಂತರ ಕಂಟಿನ್ಯೂ ಆಗಿ ಮಂತ್ಲಿ ಮಂತ್ಲಿ ಬರ್ತದೆ. ತಿಂಗಳಿಗೆ ಒಂದು ಕರ್ನಾಟಕ ಪೊಲೀಸನ್ನು ಏನಪ್ಪ ಅಂತಂದರೆ ಒಂದು ಕರ್ನಾಟಕ ಇಲಾಖೆಯನ್ನು ತೆಗೆದುಕೊಂಡಾಗ, ಒಂದು ಕರ್ನಾಟಕ ಸರ್ಕಾರವನ್ನು ತೆಗೆದುಕೊಂಡಾಗ ಯಾವುದೇ ಒಂದು ಇಲಾಖೆಗಿಂತ ಪ್ರಪ್ರಥಮವಾಗಿ ಪೇಮೆಂಟ್ ಆಗೋದು ಯಾವುದಪ್ಪ ಅಂತಂದರೆ ಒಂದು ಪೊಲೀಸ್ ಇಲಾಖೆಗೆ ಸ್ನೇಹಿತರೆ. ಸೊ ನೀವೆಲ್ಲರೂ ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಏನಪ್ಪ ಅಂತಂದರೆ ಪ್ರಪ್ರಥಮವಾಗಿ ಪೇಮೆಂಟ್ ಆಗೋದು, ಮಂತ್ಲಿ ಪೇಮೆಂಟ್ ಆಗೋದು ಯಾರಿಗಪ್ಪ ಅಂತಂದರೆ ಪೊಲೀಸ್ ಅವ್ರಿಗೆ ತಿಂಗಳ ಒಂದು ಕೊನೆಯಲ್ಲಿ ಅಥವಾ 28 ಅಥವಾ 29, ಈ ತಿಂಗಳು 30 ಇತ್ತಂದರೆ ಅಥವಾ 28 ಅಥವಾ 29 ಅಥವಾ 30ರೊಳಗೆ ಏನಾಗುತ್ತೆ ಪೇಮೆಂಟ್ ಆಗಿಬಿಡ್ತದೆ ಸ್ನೇಹಿತರೆ.
This year call form ಆಗುತ್ತಾ? ನೋಡಿ, ಏನಪ್ಪ ಅಂತಂದರೆ ಕಾಲ್ಫಾರ್ಮ್ ಅನ್ನೋದು ಏನಾಗುತ್ತೆ, ಅದು ಸರ್ಕಾರದ ಮೇಲೆ ಡಿಪೆಂಡ್ ಆಗುತ್ತೆ, ಒಂದು ಇಲಾಖೆಯ ಮೇಲೆ ಡಿಪೆಂಡ್ ಆಗುತ್ತೆ. ಎಷ್ಟು ಪೋಸ್ಟ್ಗಳಿರ್ತಾವಲ್ಲ ಆ ಪೋಸ್ಟ್ಗಳನ್ನ ಖಾಲಿ ಇದಾವಿಲ್ಲ ಅಂತ ನೋಡಿಕೊಂಡು ತದನಂತರದಲ್ಲಿ ಏನು ಮಾಡಬೇಕಾಗತ್ತಪ್ಪ ಅಂತಂದರೆ ನೋಟಿಫಿಕೇಷನ್ ಮಾಡಬೇಕಾಗುತ್ತೆ. ಅದಕ್ಕೆ ಸರ್ಕಾರ ಅನುಮತಿ ಕೊಡಬೇಕಾಗುತ್ತೆ. ಈ ಸದ್ಯದಲ್ಲಿ ಎಲೆಕ್ಷನ್ ನಡೆಯುವ ಸಾಧ್ಯತೆ ಇರೋದ್ರಿಂದ ಎಲೆಕ್ಷನ್ ಆದ ನಂತರ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಸೀಟ್ ಇದ್ದಾವೆ, ಅಷ್ಟು ಖಾಲಿ ಇದ್ದಾವೆ, ಅವುಗಳನ್ನ ಏನು ಮಾಡಲಾಗ್ತದ ಅಂತಂದರೆ ಅಪ್ರೂವಲ್ಗೆ ಕಳಿಸಲಾಗ್ತದೆ. ಆ ನಂತರ ಅವ್ರು ಎಷ್ಟು ಸೀಟನ್ನು ಅಪ್ರೂವಲ್ ಕೊಡ್ತಾರೆ, ತದನಂತರ ಅದಕ್ಕೆ ಹಣಕಾಸಿನ ಅನುಮೋದನೆ ಸಿಕ್ಕ ನಂತರ ಏನಾಗುತ್ತೆ ಅಂತಂದರೆ ಹೊಸ ನೇಮಕಾತಿನ ಮಾಡುವ ಸಾಧ್ಯತೆ ಇರ್ತದೆ ಸ್ನೇಹಿತರೆ, ಹೊಸ ನೇಮಕಾತಿಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ this year call form ಅಂತ ಹೇಳಿದೆ. CISF tradesman admit card release date, ಅದು CISF admit tradesman ಅವುಗಳಿಗೆ ಸಂಬಂಧಪಟ್ಟಂತೆ ಏನು ಮಾಡಿ ಅವುಗಳ ವೆಬ್ಸೈಟ್ ಇರ್ತವೆ, CISF ಆಗಿರ್ಬೋದು, ಅವುಗಳ ವೆಬ್ಸೈಟ್ ಇರ್ತಾವಲ್ಲ, ಅವುಗಳಿಗೆ ಭೇಟಿ ನೀಡ್ತಾ ಇರಿ. ಸೊ ಹಲವಾರು ಜನ ಮೆಸೇಜ್ ಮಾಡ್ತಾಯಿದ್ದೀರಿ. Sir March Vinay sir, March ಮಂತಲ್ಲಿ full Sunday KPSC exams ಇದ್ದಾವೆ. KPSC exam ಮತ್ತು KSP ಎಕ್ಸಾಮ್ಗಳು ಸೇಮ್ ಡೇಟಲ್ಲಿ ಕಂಡಕ್ಟ್ ಮಾಡೋ ಸಾಧ್ಯತೆ ಇದೆಯಾ ಸರ್? ಸೊ ನೋಡಿ, ನಾನು ಹೇಳಿದ್ದೀನಿ, ಮಾರ್ಚ್ ಮಂತಲ್ಲಿ KPSC exam ಇರಲಿ ಅಥವಾ KSP exam ಇರಲಿ, ಇವಕ್ಕೇನಾಗುತ್ತೆ ಅಂತಂದರೆ ಯಾವುದೇ ಬೇರೆ ಎಕ್ಸಾಮು, ಇದೇ ಬೇರೆ ಎಕ್ಸಾಮು. ಸೊ ಅಕಸ್ಮಾತ್ ಏನಾದರೂ ಒಂದೇ ಡೇಟಲ್ಲಿ ಏನಾದರೂ ಕೊಟ್ಟರೆ ಅದನ್ನು ಚೇಂಜ್ ಮಾಡ್ತಾರೆ ಸ್ನೇಹಿತರೆ. ಅಕಸ್ಮಾತ್ ಇವತ್ತು ಎಕ್ಸಾಂಪಲ್ ಈಗ ಮಾರ್ಚ್ 1ನೇ ತಾರೀಕು ಸಂಡೇ ಇದೆ ಅಂತ ತಿಳ್ಕೊಳ್ಳಿ, ಓಕೆ. ಆದರೆ ಅವತ್ತೇನೈತೆ, ಒಂದು KSP exam ಯಾವುದೋ ಒಂದು CRDR ಆಗಿರ್ಬೋದು, ಯಾವುದೋ ಒಂದು ಎಕ್ಸಾಮ್ ನಡೆಸಿದ್ರೆ ಅದೇ 1ನೇ ತಾರೀಕಲ್ಲಿ ಯಾವುದಾದ್ರು KPSC ಎಕ್ಸಾಮ್ಗಳನ್ನ ನಡೆಸಿದ್ರೆ ಅವತ್ತೇನು ಮಾಡ್ತಾರೆ, ಅವಾಗ ಚೇಂಜ್ ಮಾಡ್ತಾರೆ, ಅವಾಗ ಚೇಂಜ್ ಮಾಡಿಕೊಡ್ತಾರೆ. ಅದೇನು ವರಿ ಮಾಡ್ಕೋಬೇಡಿ ಅದ್ರ ಬಗ್ಗೆ. ಟ್ರೈನಿಂಗಲ್ಲಿ ಏನೇನು ಹೇಳ್ಕೊಡ್ತಾರೆ, ಟ್ರೈನಿಂಗಲ್ಲಿ ತುಂಬ ಇರುತ್ತೆ. ಎಷ್ಟು 8ರಿಂದ 9 ತಿಂಗಳು ಟ್ರೈನಿಂಗ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಟ್ರೈನಿಂಗ್ ಸ್ನೇಹಿತರೆ. ಸೊ ಅದನ್ನು ಹೇಳಿದರೆ ಆಗಲ್ಲ. ಸೊ ಅದನ್ನ ಅನುಭವಿಸ್ಬೇಕು. ಬಟ್ ಟ್ರೈನಿಂಗಲ್ಲಿ ಏನಿರುತ್ತೆಪ್ಪ ಅಂತಂದರೆ ಸುಮಾರು 8 ತಿಂಗಳ ಟ್ರೈನಿಂಗಲ್ಲಿ ನಿಮಗೆ ಒಳಾಂಗಣ ತರಬೇತಿ ಮತ್ತು ಹೊರಾಂಗಣ ತರಬೇತಿ ಅಂತ ಮಾಡಿಕೊಡ್ಲಾಗ್ತದೆ. ಒಳಾಂಗಣ ತರಬೇತಿ ಮತ್ತು ಹೊರಾಂಗಣ ತರಬೇತಿ ಅಂತ ನಡೆಸಲಾಗ್ತದೆ. ಈ ಒಂದು ಒಳಾಂಗಣ ತರಬೇತಿಯಲ್ಲಿ ಏನು ಮಾಡ್ತದ ಅಂತಂದರೆ, ಎಕ್ಸಾಂಪಲ್ ಒಂದು ಕ್ರೈಮ್ಗೆ ಸಂಬಂಧಪಟ್ಟಂತಾಗಿರ್ಬೋದು, ಹಾಗೆ IPC section ಆಗಿರ್ಬೋದು, ಹಾಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಒಳಾಂಗಣ ತರಬೇತಿಯಲ್ಲಿ ವಿಷಯವಾರು ಬೋಧನೆ ಮಾಡಿದರೆ, ಇನ್ನು ಹೊರಾಂಗಣ ತರಬೇತಿಯಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಒಂದು PTಗೆ ಸಂಬಂಧಪಟ್ಟಂತೆ ಒಂದು ಡ್ರಿಲ್ ಆಗಿರ್ಬೋದು, ಒಂದು ಫುಡ್ ಡ್ರಿಲ್ ಆಗಿರ್ಬೋದು, ಒಂದು ಲಾಠಿ ಡ್ರಿಲ್ ಆಗಿರ್ಬೋದು, ಹಾಗೆ ವೆಪನ್ ಡ್ರಿಲ್ ಆಗಿರ್ಬೋದು, ಫೈರಿಂಗ್ ಆಗಿರ್ಬೋದು, ಈ ರೀತಿ ಹಲವಾರು ಟ್ರೈನಿಂಗ್ಗಳನ್ನ ಒಂದು ಹೊರಾಂಗಣ ತರಬೇತಿಯಲ್ಲಿ ಏನು ಮಾಡ್ಲಾಗ್ತದ. ತುಂಬ ಚೆನ್ನಾಗಿರ್ತದ. ಒಂದು ಟ್ರೈನಿಂಗ್ ಆದ ಕೂಡಲೇ ಕೊನೆಗೆ POP ಅಂತ ಮಾಡ್ತಾರೆ, ಪಾಸಿಂಗ್ ಔಟ್ ಪರೇಡ್ ಅಂತ. ತುಂಬ ಒಂದು ಒಳ್ಳೆಯದಾಗಿರ್ತದೆ ಸ್ನೇಹಿತರೆ. ಎಲ್ಲ ಒಂದು ತಮ್ಮ ತಂದೆ ತಾಯಿಗಳು ಕೂಡ ಆ ಒಂದು ಕ್ಷಣಕ್ಕಾಗಿ ಯಾವುದೇ ಒಂದು police constabel ಆಗಿರ್ಬೋದು, ಒಂದು PSI ಆಕಾಂಕ್ಷಿಗಳೇನಿರ್ತಾರೆ ಆ ಒಂದು POPಗೋಸ್ಕರ ಕಾಯ್ತಾ ಇರ್ತಾರೆ. ಯಾಕಂದರೆ ಅಷ್ಟು ಇಂಪಾರ್ಟೆಂಟ್ ಚೆನ್ನಾಗಿರ್ತದೆ. ಎಲ್ಲ ಒಂದು ಮನೆಯವ್ರು ಬಂದಿರ್ತಾರೆ, ಸ್ನೇಹಿತರು ಬಂದಿರ್ತಾರೆ, ಅವ್ರ ಮುಂದೆ ಎಲ್ಲ ಯೂನಿಫಾರ್ಮ್ ಹಾಕ್ಕೊಂಡು ವೆಪನ್ ಹಿಡ್ಕೊಂಡು ಅವ್ರ ಮುಂದೆ ಡ್ರಿಲ್ ಮಾಡೋದಿರ್ತದಲ್ಲ, ಅದು ತುಂಬ ಚೆನ್ನಾಗಿರ್ತದೆ. ಸೊ ಆ ಅನುಭವನ ನಿಮಗೂ ಆಗ್ಬೇಕಂದ್ರೆ ನೀವು ಕಷ್ಟಪಟ್ಟು ಓದಲೇಬೇಕಾಗಿರ್ತದೆ. ಸೊ ಕಷ್ಟಪಟ್ಟು ಓದಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡಿ ಆದಷ್ಟು ಬೇಗ ಎಲ್ಲರೂ ನಮ್ಮ ಒಂದು KSP ಡಿಪಾರ್ಟ್ಮೆಂಟ್ಗೆ ಬಂದು ಸೇರ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ. ಯಾಕಂದರೆ ಎಲ್ರಿಗೂ KSP department ಅನ್ನೋದು ಸಿಗೋದಿಲ್ಲ. ಯಾರು ಕಷ್ಟಪಡ್ತಾರಲ್ಲ ಅವ್ರಿಗೆ ಖಂಡಿತವಾಗೂ ಸಿಕ್ಕೇ ಸಿಗ್ತದೆ. ಏನು ಭಾಳ ಏನಿಲ್ಲ, ಕರೆಕ್ಟಾಗಿ ನೀವು ಕುಂತು ಓದಿದ್ರೆ 3 ತಿಂಗಳು ಸಾಕು. 3 ತಿಂಗಳಲ್ಲಿ ನೀವು ಪೊಲೀಸ್ ಇಲಾಖೆಯಲ್ಲಿ ಜಾಯಿನ್ ಆಗ್ಬೋದು ಸ್ನೇಹಿತರೆ. HK non HK separate exam. ಹಾಂ, ಖಂಡಿತ ನಾನು ಇದನ್ನು ಹೇಳೋದು ಮರ್ತೆ. ಮೊನ್ನೆ ತಾನೇ ಏನಪ್ಪ ಅಂದರೆ ಸರ್ಕಾರದವ್ರು ಏನು ಮಾಡಿದ್ದಾರೆ, HK ಮತ್ತು ನಾನ್ HK ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಅವ್ರಿಗೆ ಸಪ್ರೇಟ್ ಎಕ್ಸಾಮನ್ನು ಮಾಡಬೇಕಂತ ಇದೆ. ಹಾಗಾಗಿ ಏನಾಗುತ್ತಪ್ಪ ಅಂತಂದರೆ ಈ ಸಲ CR ಆಗಿರ್ಬೋದು, DR, CR DR ಮತ್ತು civil police constabel ಏನು ಎಕ್ಸಾಮ್ ಇದಾವಲ್ಲ, ಅವು ಸಪ್ರೇಟಾಗಿ CRDRಲ್ಲಿ ಇರ್ತಕ್ಕಂಥ ನಾನ್ HKನೂ ಕೂಡ ಬೇರೆ ಎಕ್ಸಾಮ್ ಆಗುತ್ತೆ, ಮತ್ತು HKನೂ ಕೂಡ ಬೇರೆ ಎಕ್ಸಾಮ್ ಆಗುತ್ತೆ ಸ್ನೇಹಿತರೆ. ಅದ್ರ ಬಗ್ಗೆ ವರಿ ಬೇಡ. ಸೊ ನಾನ್ HK exam ಬೇರೆ ಆಗುತ್ತೆ, HK ಬೇರೆ ಎಕ್ಸಾಮ್ ಆಗುತ್ತೆ. ನೀವು ಏನು ಪೋಸ್ಟ್ ಹಾಕಿರ್ತಿಲ್ಲ, HK ಹಾಕಿದವರು HKಯಲ್ಲೂ ಕೂಡ ಬರಿಬೋದು, ಹಾಗೆ ನಾನ್ HK ಹಾಕಿದರು ನಾನ್ HKಯಲ್ಲೇ ಬರಿಬೋದು, ನಾನ್ HK ಹಾಕಿದರು HKಯಲ್ಲೂ ಕೂಡ ಬರಿಬೋದು. ಅಕಸ್ಮಾತ್ ಏನಾದರೂ ನಾನ್ HK ಅಂತ ಇರ್ತೀರಿ, ಅವ್ರು ಏನು ಮಾಡ್ತಾರೆ ಅಂತಂದರೆ HKಗೆ ಸಂಬಂಧಪಟ್ಟಂತೆ ಹಾಕಿರ್ತಾರೆ. ಯಾಕಂದರೆ HKಯಲ್ಲಿ 20% ಮೀಸಲಾತಿ ಇರ್ತದೆ. ಯಾಕಂದ್ರೆ ನಾನ್ HKದವ್ರಿಗೆ, ನಾನ್ HKದವ್ರು ಏನಾದರೂ HKದಲ್ಲೇ ಹಾಕಿದರೆ ಅವರು 20% ಇರ್ತಲ್ಲ, ಅಲ್ಲಿ HK ಎಕ್ಸಾಮನ್ನು ಬರಿಬೋದು. ಹಾಗೆ HKದವರು ನಾನ್ HKಯಲ್ಲೂ ಕೂಡ ಹಾಕಿರ್ತಾರೆ, ಅವರು ಕೂಡ ಏನು ಮಾಡ್ಬೋದು, ಎಕ್ಸಾಮನ್ನು ಬರಿಬೋದು. ಈ ಸಲ ಎರಡು ಅವಕಾಶನ ಕೊಡ್ತಾರೆ. ಮೊದಲು ಅವಕಾಶನ ಕೊಟ್ಟಿದ್ದರು, ಇತ್ತೀಚೆಗೆ ಏನಾಗಿದೆ ಅದನ್ನು ಕ್ಯಾನ್ಸಲ್ ಮಾಡಿ CRDRಗೆ ಸಂಬಂಧಪಟ್ಟಂತಾಗಿರ್ಬೋದು, ಸಿವಿಲ್ಗೆ ಸಂಬಂಧಪಟ್ಟಂಗಿರ್ಬೋದು, ಒಂದೇ ಎಕ್ಸಾಮನ್ನ ನಡೆಸ್ತಾಯಿದ್ರು. ಸೊ ಅದನ್ನು ಚೇಂಜ್ ಮಾಡಿದ್ದಾರೆ ಕರ್ನಾಟಕ ಸರ್ಕಾರದವರು. ಈಗಾಗಲೇ ನೋಟಿಫಿಕೇಷನಲ್ಲಿ ತಮಗೆಲ್ಲರಿಗೂ ತಲುಪಿದೆ ಅಂತ ಅನ್ಕೋತೀನಿ. ಅದನ್ನು ಚೇಂಜ್ ಮಾಡಿದ್ದಾರೆ. ಸೊ ಏನಾಗಿದೆ, CRDR ಆಗಿರ್ಬೋದು, civil police constabel ಆಗಿರ್ಬೋದು, HK ಬೇರೆ ಎಕ್ಸಾಮ್ ಆಗುತ್ತೆ, ಹಾಗೆ ನಾನ್ HK ಏನಾಗುತ್ತಪ್ಪ ಅಂತಂದರೆ ಬೇರೆ ಎಕ್ಸಾಮ್ ಆಗುತ್ತೆ. ಅದ್ರ ಬಗ್ಗೆ ವರಿ ಬೇಡ. ವಿದೌಟ್ ಯೂನಿಫಾರ್ಮ್ ವರ್ಕ್ ಮಾಡ್ಬೋದು, CRDR without uniform. ಹಾಂ, CRDRಲ್ಲಿ ಡ್ಯೂಟಿಗಳು ಭಾಳ ಇದ್ದಾವೆ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದ್ದೀನಿ, ನಮ್ಮಲ್ಲಿ ಕ್ರೈಮ್ ಬರುತ್ತೆ, CCB ಬರುತ್ತೆ. ಆ ನಂತರ ಏನಪ್ಪ ಅಂತಂದರೆ ಡ್ಯೂಟಿ ಡ್ರೆಸ್ ಹಾಕಲೇ ಇರೋ ಮಾಡುವಂಥ ಡ್ಯೂಟಿ ಅಂದರೆ CCB ಒಂದೇ ಸ್ನೇಹಿತರೆ. CCBಯಲ್ಲಿ ನಿಮಗೆ ಏನು ಮಾಡ್ಬೋದಪ್ಪ ಅಂತಂದರೆ ವಿದೌಟ್ ಡ್ರೆಸ್ ಡ್ಯೂಟಿಯನ್ನು ಮಾಡ್ಬೋದು. ಆದರೆ ಡೈಲಿ ಒಂದು ಸಲ ಮಾತ್ರ ಡ್ರೆಸ್ ಹಾಕಲೇಬೇಕು. ಯಾವುದೇ ಒಂದು ಇಲಾಖೆಗೆ ಹೋದರೆ ಮತ್ತು KSP department ಇದೆಯಲ್ಲ, ಡ್ರೆಸ್ ಹಾಕೇ ಡ್ಯೂಟಿ ಮಾಡೋದು. ಬಟ್ CCBಯಲ್ಲಿ ಏನಾಗುತ್ತೆ, ಮುಫ್ತಿಯಲ್ಲಿ ಡ್ರೆಸ್ ಡ್ಯೂಟಿ ಮಾಡ್ಬೋದು ಸ್ನೇಹಿತರೆ.
ಸರ್ ಕಟ್ ಆಫ್ ಎಷ್ಟು ನಿಲ್ಬೋದು ಸರ್? ಹೇಳ್ತೀನಿ. Non HK non separate exam ಹೇಳಿದ್ದೀನಿ ಆಲ್ರೆಡಿ. HK ಮತ್ತು ನಾನ್ HK separate exam, ಹಾಂ ಅದನ್ನೇ ಹೇಳಿದ್ದೀನಿ. ನಾ HK ಅದನ್ನೇ ಕಳಿಸಿದರೆ ಒಳಗೆ ಕೊನೆಯ ಹಂತದ ತಯಾರಿ ಬಗ್ಗೆ ಖಂಡಿತ ಹೇಳ್ತೀನಿ ವೀರಭದ್ರ ಅವರೇ, ಖಂಡಿತ ಹೇಳ್ತೀನಿ. ಕೊನೆಯ ಹಂತದ ತಯಾರಿ ಬಗ್ಗೆ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಸೊ ಅದನ್ನೊಂದು ಹೇಳ್ಬಿಡ್ತೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ ಕೊನೆಯ ಹಂತದ ತಯಾರಿ ಯಾವ ರೀತಿ ನಡೆಸಬೇಕು ನಾವು? ಮೊದಲೇದಾಗಿ ಹಲವಾರು ಜನ ಪರೀಕ್ಷಾರ್ಥಿಗಳು ಕೇಳ್ತಾ ಇದ್ರಿ, ಏನಿದೆ ಈ ಒಂದು police constabel ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕೊನೆಯ ತಯಾರಿ ಯಾವ ರೀತಿ ನಡೆಸಬೇಕು ನಾವು? ಮೊದಲನೇದಾಗಿ ಏನಪ್ಪ ಅಂತಂದರೆ ಇಂಪಾರ್ಟೆಂಟಾಗಿ ಮೊದಲೇ ಒತ್ತನ್ನು ಎದಕ್ಕೆ ನೀಡಿದಪ್ಪ ಅಂತಂದರೆ ಒಂದು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಒತ್ತನ್ನು ನೀಡಿ. ಮೊದಲೇದು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಒತ್ತನ್ನು ನೀಡಿ. ಎರಡನೇದೇನಪ್ಪ ಅಂತಂದರೆ ಕ್ವಶನ್ ಪೇಪರನ್ನು ರೆಡಿ ಮಾಡ್ಕೊಳ್ಳಿ. ಕ್ವಶನ್ ಪೇಪರನ್ನು ಆಗಲೇ ಹೇಳಿದ್ದೀನಿ, ಇನ್ನೊಂದು ಸಲ ಹೇಳ್ತೀನಿ. ಪ್ರಚಲಿತ ಘಟನೆಗಳಿಗೆ ಒತ್ತನ್ನು.